ಲಂಕೆಯಧಿಪತಿ ತ್ವರಲಿ ಮೆರೆದಿಗ ಕಿಂಕರರು ಜಯ ವಿಜಯರಿಂಗ ಅಂಕಿತದ ಮೋಕ್ಷವನ್ನು ನೀಡುತ್ತ ಶರಣರನು ಹರಸಿ ಶಂಕರಾನುಗ್ರಹ ಹೊಂದುತ್ತ ಲಂಕೆ ಮೀರಿದ ಬಳಗದೊಡನ ಪಂಕಜಾಕ್ಷನು ಪಟ್ಟವೇರಿದ ಪಂಕಜಾಕ್ಷನು ಪಟ್ಟವೇರಿದ ಸೊಗವ ಏನೆಂಬೆಯ.
ಮಹಾಪ್ರಭುಗಳಿಗೆ ಬೋಲೋ ಶ್ರೀರಾಮಚಂದ್ರ ಮಹಾರಾಜಕ್ಕೆ, ಬೋಲೋ ಶ್ರೀರಾಮಚಂದ್ರ ಮಹಾರಾಜಕ್ಕೆ, ಅಯೋಧ್ಯಾಧೀಪನಿಗೆ, ರಘುಕುಲ ತಿಲಕನಿಗೆ, ದಶರಥ ಸುತನಿಗೆ. ಬೋಲೋ ಶ್ರೀರಾಮಚಂದ್ರ ಮಹಾರಾಜಕ್ಕೆ, ಬೋಲೋ ಶ್ರೀರಾಮಚಂದ್ರ ಮಹಾರಾಜಕ್ಕೆ, ಅಯೋಧ್ಯಾಧೀಪನಿಗೆ, ದಶರಥ ಸುತಗೆ ಜಯವಾಗಲಿ, ಜಯವಾಗಲಿ.
ಜಯವಾಗಲಿ.
ಇಲ್ಲಿ ಸೇರಿರುವಂತಹ ಅಯೋಧ್ಯೆಯ ಪ್ರಜಾವರ್ಗದವರೇ, ನಾವೆಲ್ಲರೂ ಇಂದು ಸಂತೋಷ ಪಡುವಂತಹ ದಿನ. ಅದೆಷ್ಟೋ ವರ್ಷದ ಕನಸು ಅದು ಇಂದು ನನಸಾಗಿದೆ.
ಹೌದು,
ಅದುವೇ ರಾಮರಾಜ್ಯದ ಕನಸು ದುಷ್ಟರಾದಂತಹ ರಾವಣಾದಿ ಕಳ್ಳರ ನಾಶವಾಗಿದೆ. ಶ್ರೀರಾಮಚಂದ್ರ ಪ್ರಭುವಿಗೆ ಜಯವಾಗಿದೆ. ಈ ಭರತ ಭೂಮಿಯಲ್ಲಿ ಹುಟ್ಟಿದಂತಹ ನಾವೇ ಧನ್ಯರು ಸರಿ. ಇಂದಿನ ದಿನ ಶ್ರೀರಾಮಚಂದ್ರ ದೇವರಿಗೆ ಪಟ್ಟಾಭಿಷೇಕ ಎಂಬುದಾಗಿ ತೀರ್ಮಾನಿಸಿ ನಾವೆಲ್ಲರೂ ಇಲ್ಲಿಗೆ ಬಂದಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಭಾಗಿಯಾಗಬೇಕೆಂಬುದಾಗಿ ಕೈ ಜೋಡಿಸಿ ಬೇಡಿಕೊಳ್ಳುತ್ತಾ ಇದ್ದೇವೆ. ಬೋಲೋ ಶ್ರೀರಾಮಚಂದ್ರ ಮಹಾರಾಜಕ್ಕೆ, ಬೋಲೋ ಶ್ರೀರಾಮಚಂದ್ರ ಮಹಾರಾಜಕ್ಕೆ, ಬೋಲೋ ಶ್ರೀರಾಮಚಂದ್ರ ಮಹಾರಾಜಕ್ಕೆ, ಬೋಲೋ ಶ್ರೀರಾಮಚಂದ್ರ ಮಹಾರಾಜಕ್ಕೆ, ದಶರಥ ಸುತನಿಗೆ, ಅಯೋಧ್ಯ ಪ್ರಭುವಿಗೆ ಜಯ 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 ಜಯ.
ರಾಮ ರಾಮ
ರಾಮ
ಶ್ರೀ ರಾಮ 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 ಶ್ರೀ ರಾಮ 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 ಶ್ರೀ ರಾಮ ರಾಮ
ರಾಮ ರಾಮ ಶ್ರೀ ರಾಮ ರಾಮ
ರಾಮ ರಾಮ ಶ್ರೀ ರಾಮ ರಾಮ
ರಾಮ ರಾಮ ಶ್ರೀ ರಾಮ ರಾಮ
ರಾಮ ರಾಮ ಶ್ರೀ ರಾಮ ರಾಮ
ರಾಮ ರಾಮ ಶ್ರೀ ರಾಮ ರಾಮ
ರಾಮ ರಾಮ ರಾಮ ಶ್ರೀ ರಾಮ ರಾಮ
ರಾಮ ರಾಮ ಶ್ರೀ ರಾಮ ರಾಮ
ರಾಮ ರಾಮ ಶ್ರೀ ರಾಮ ರಾಮ
ರಾಮ ರಾಮ ಶ್ರೀ ರಾಮ ರಾಮ
ರಾಮ ರಾಮ ಶ್ರೀ ರಾಮ ರಾಮ ಶ್ರೀ ರಾಮ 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 ರಾಮ. ಸಾಕೇತಾಧಿಪ ದಿವ್ಯ ಸಾಸಿರ ನಾಮ ಸಾಕೇತಾಧಿಪ ದಿವ್ಯ ಸಾಸಿರ ನಾಮ ಲೋಕವಂದ್ಯನೆ ಪೂಜ್ಯ ಶ್ರೀ ರಘುರಾಮ
ರಘುರಾಮ
ಲೋಕವಂದ್ಯನೆ ಪೂಜ್ಯ ಶ್ರೀ ರಘುರಾಮ.
ಲೋಕ ವಂದ್ಯನೆ ಪೂಜ ಶ್ರೀ ರಘುರಾಮ. ರಾಮ. ಅವತರಿಸಿದ ಭುವಿಯೊಳಗೆ ಶ್ರೀರಮಣ, ಅವತರಿಸಿದ ಭುವಿಯೊಳಗೆ ಶ್ರೀರಮಣ, ಭವಭಯ ದೂರನೆ ಪಾವನ ಚರಣ, ಭವಭಯ ದೂರನೆ ಪಾವನ ಚರಣ, ಹರ ಬ್ರಹ್ಮದಿಗಳ ಸುರಸತಿಯ ಸಂಯೋಗ, ಹರ ಬ್ರಹ್ಮಾದಿಗಳ ಸುರಸತಿಯ ಸಂಯೋಗ, ಧರಣಿಯ ವೈಕುಂಠವಾದ ಸುಯೋಗ, ಧರಣಿಯ ವೈಕುಂಠವಾದ ಸುಯೋಗ. ರಾಮ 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 ಶ್ರೀರಾಮ ರಾಮ ಶ್ರೀರಾಮ ರಾಮ ಶ್ರೀರಾಮ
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 ರಾಮ
ರಾಮ ಶ್ರೀರಾಮ
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ರಾಮ ದರೆಯ ಪಾರವ ಗೆಳೆಯಲೋ ಸುಗಾಯ್ ಧರಿಸಿ ನಾನಾವತಾರವನ್ನು ಸಿರಿಯ ರಸ ಭಾರತ ಭುವಿಯ ಭಾರತ ಭುವಿಯ ಸಾಕೇತದೊಳ್ ಅವತರಿಸಿ ನರನ ರೂಪಿಗೆ ದೇವರಂಶವ ಬೆರೆಸಿ ಪುರುಷೋತ್ತಮನು ಎನಿಸಿದ ಚರಿತೆ ಇದರಂಶವನು ಕೇಳ್ದರಿಗಿರಲಿ ಮಂಗಲವೋ ಭಾರತ ಭುವಿಯ ಅಯೋಧ್ಯೆಯೊಳ್ ರಾಮ ಶ್ರೀರಾಮ.
ಅಯೋಧ್ಯ ನಗರದ ಮಹಾಪ್ರಜೆಗಳೇ, ರಾಮನಾಮವೇ ಅನುರಣಗೊಳ್ಳುತ್ತಿರುವಂತಹ ಈ ಪ್ರಸನ್ನ ಕಾಲದಲ್ಲಿ ಬಂಗಾರದ ಕಲಶದಲ್ಲಿ ತುಂಬಿದಂತಹ ಸಪ್ತ ನದಿಗಳದ್ದಾದಂತಹ ಪುಣ್ಯೋದಕವನ್ನು ಗುರುಗಳಾದಂತಹ ವಸಿಷ್ಠ ಹಾಗೂ ವಾಮದೇವರು ನನ್ನ ತಲೆಯ ಮೇಲೆ ಎರೆದು ನನ್ನನ್ನು ಪರಿಪೂತಗೊಳಿಸಿ ರಾಮ ಪಟ್ಟಾಭಿಷೇಕವನ್ನು ಅತ್ಯಂತ ಸುಸಂಪನ್ನಗೊಳಿಸಿದವರಿದ್ದಾರೆ.
ಪ್ರಭು, ಹಾ ಹ್ಮ್ ಆ ಹ್ಮ್ ಆ ಹ್ಮ್ ನಿಜ ದೇವ.
ರಾಮ ಪಟ್ಟಾಭಿಷೇಕ ಎಂಬುದು ಇವತ್ತಲ್ಲ, ಹದಿನಾಲ್ಕು ವರ್ಷಗಳಿಗೆ ಹಿಂದೆಯೇ ನಿರ್ಣಯವಾಗಿತ್ತು.
ಆ ಹ್ಮ್
ವಿಧಿಲೀಲೆಯಿಂದ ತಪ್ಪಿ ನಾನು ವನವಾಸಿಯಾದೆ.
ಆ
ನನ್ನ ಕುರಿತಾದಂತಹ ಆದರ, ಗೌರವ, ಅಭಿಮಾನದಿಂದ ನೀವೆಲ್ಲರೂ ಆ ವಿದ್ಯೆಯನ್ನು ಆ ಕಾಲಕ್ಕೆ ಹಳಿಯುವುದಕ್ಕೆ ತೊಡಗಿದಿರಿ.
ಹ್ಮ್ ಆ
ಭಗವಂತನ ಚಿತ್ತವೇ ಬೇರಿತ್ತು.
ಹ್ಮ್
ಅದನ್ನು ನಾನು ಮನವರಿಕೆ ಮಾಡಿಕೊಂಡವನು.
ಆ
ಉತ್ತರದ ಅಯೋಧ್ಯೆಯಿಂದ ತೊಡಗಿ ದಕ್ಷಿಣದ ಲಂಕೆಯವರೆಗೂ ನಾನು ಮಿತ್ರ ಬಲವನ್ನು ಹೊಂದುವುದಕ್ಕೆ ಆ ವನವಾಸವೇ ಕಾರಣವಾಗಿದೆ.
ಹ್ಮ್ ಆ ಆಹಾ
ಚಕ್ರವರ್ತಿ ಪೀಠವನ್ನು ಏರುವವರು ಸರ್ವರದ್ದಾದಂತಹ ಅಭಿಮತದಿಂದಲೇ ಪೀಠವನ್ನು ಏರಬೇಕು.
ಹ್ಮ್ ಆ
ಇವತ್ತಿನದ್ದಾದಂತಹ ಸಭೆಯನ್ನೊಮ್ಮೆ ಅವಲೋಕಿಸಿದರೆ ನಿಮಗೆ ಅರ್ಥವಾದೀತು.
ಹ್ಮ್
ಅದೋ ಲಂಕೆಯಿಂದ ಬಂದಂತಹ ವಿಭೀಷಣ ಹಾಗೂ ಅವನ ಭೃತ್ಯರು, ಕಿಷ್ಕಿಂದಿಂದ ಸುಗ್ರೀವಾದಿ ಕಪಿವೀರರು, ಶೃಂಗಬೇರಿಪುರದಿಂದ ಬಂದಂತಹ ಗುಹನೆ ಮೊದಲಾದಂತಹ ಅವನ ಭೃತ್ಯರು, ಅಖಂಡ ಆರ್ಯಾವರ್ತದ ಧರಾವಲ್ಲಭರೆಲ್ಲರೂ ಆಗಮಿಸಿದಂತಹ ಈ ದಿವ್ಯ ಸಭೆಯಲ್ಲಿ ರಾಜ ರಾಮನಾಗಿ ನಾನು ಪೀಠವನ್ನೇರಿದ್ದೇನೆ ಈ ಕಾಲಕ್ಕೆ.
ಆ ಹ್ಮ್ ಆ ಹ್ಮ್ ಆ ಆಹಾ
ಇದು ಮೊದಲೇ ನಿಮ್ಮದ್ದಾದಂತಹ ಹೃದಯ ಸಿಂಹಾಸನವನ್ನು ಏರಿದಂತಹ ನಾನಿಂದು ಮನು, ಮಾಂಧಾತ, ದಿಲೀಪ, ಸಗರರೇ ಮೊದಲಾದಂತಹ ಪ್ರಭೃತಿಗಳು ಆಳಿ ಬಾಳಿ ಮೆರೆದು ಕೀರ್ತಿಯನ್ನು ಸಂಪಾದನೆ ಮಾಡಿದಂತಹ
ಹ್ಮ್ ಆ ರತ್ನ ಖಚಿತವಾದಂತಹ ಅಯೋಧ್ಯೆಯ ಸಿಂಹಾಸನದಲ್ಲಿ ಪ್ರತಿಷ್ಠಿತನಾಗಿದ್ದೇನೆ. ಈ ಮೊದಲೆಲ್ಲ ಈಗಲೂ ಅಷ್ಟೇ ನನ್ನನ್ನು ದೇವರು ದೇವರು ಎಂಬ ಹಾಗೆ ನೀವು ಕೊಂಡಾಡುವುದಕ್ಕೆ ತೊಡಗಿದಿರಿ. ದೇವರಾಗಿ ರಾಮ ಏನನ್ನೂ ಮಾಡಲಿಲ್ಲ. ಒಬ್ಬ ಮಾನವನಾಗಿ ಎಷ್ಟನ್ನು ಸಾಧಿಸಬಹುದು ಅಷ್ಟನ್ನು ಮಾಡಿ ತೋರಿಸಿದ್ದೇನೆ. ಮಾನವನಾಗಿ ಹುಟ್ಟಿದವರು ಸಾಧಿಸಿದರೆ ವಿಶ್ವಮಾನವನಾಗಬಲ್ಲ ಎಂಬುದಕ್ಕೆ ರಾಮನದ್ದಾದಂತಹ ಅಯನವೇ ಈ ಕಾಲಕ್ಕೆ ಸಾಕ್ಷಿಯಾಗಿ ಉಳಿದಿದೆ. ನನ್ನಿಂದ ಆಳ್ವಿಕೆಗೊಳಪಡುತ್ತಿರುವಂತಹ ಈ ರಾಮರಾಜ್ಯದಲ್ಲಿ ಇನ್ನು ಮುಂದೆ ಎಲ್ಲವರು ಸುಖ ಶಾಂತಿ ನೆಮ್ಮದಿಯಿಂದ ಕಾಲವನ್ನು ಕಳೆಯುವಂತಾಗಲಿ. ಯಾರೇ ಅನ್ಯಾಯಕ್ಕೆ ಒಳಗಾಗಲಿ, ಮಾನವನಾಗಲಿ ಮೃಗವಾಗಲಿ ಪಕ್ಷಿಯಾಗಲಿ, ನನ್ನಲ್ಲಿ ಆ ಕಾಲಕ್ಕೆ ಬಂದು ದೂರಿದರೆಂದಾದರೆ ಹೊತ್ತು ಗೊತ್ತಿನ ಪರಿವೇ ಇಲ್ಲದೆ ರಾತ್ರಿ ಹಗಲನ್ನದೆ ನಿಮ್ಮ ದೂರಿನ ಕರೆಗೆ ಓಗೊಟ್ಟು ಬಂದು ನಿಮಗೆ ನ್ಯಾಯವನ್ನು ಒದಗಿಸುವುದಕ್ಕೆ ನಾನು ಸದಾ ಸಿದ್ಧನಿದ್ದೇನೆ. ಈ ಮಾತುಗಳನ್ನು ಈ ಕಾಲಕ್ಕೆ ಆಡ್ತಾ ಇದ್ದೇನೆ. ಜೊತೆಗೆ ಅಯೋಧ್ಯೆಯಲ್ಲಿರುವಂತಹ ಧರ್ಮ ಪ್ರಜ್ಞೆ, ಸತ್ಯವ್ರತಿತ್ವ, ನ್ಯಾಯ ನೈಷ್ಠುರ್ಯ ಸಕಲ ಭರತ ವರ್ಷವನ್ನು ಹಬ್ಬಲಿ, ಆ ಮೂಲಕವಾಗಿ ಧರ್ಮವೇ ಜಯಿಸಲಿ, ಸತ್ಯವೇ ಶಾಶ್ವತವಾಗಿ ಉಳಿಯಲಿ, ಭರತ ಭೂಮಿಯೇ ಬೆಳಗಲಿ ಎಂಬ ಹಾಗೆ ಹೇಳುತ್ತಾ ಇದು ವಿರಮಿಸ್ತಾ ಇದ್ದೇನೆ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ.
ಜಯ ಜಯ.
ರಾಮ ರಾಮ ಶ್ರೀರಾಮ ರಾಮ ಶ್ರೀರಾಮ ರಾಮ ಶ್ರೀರಾಮ ರಾಮ ರಾಮ ಶ್ರೀರಾಮ ರಾಮ ಶ್ರೀರಾಮ ರಾಮ ಶ್ರೀರಾಮ
ರಾಮ ರಾಮ ಶ್ರೀ ರಾಮ ರಾಮ ಶ್ರೀ ರಾಮ ರಾಮ ಶ್ರೀರಾಮ
ರಾಮ ರಾಮ ಶ್ರೀರಾಮ ರಾಮ ಶ್ರೀರಾಮ ರಾಮ ಶ್ರೀರಾಮ ಶ್ರೀರಾಮ ರಾಮ. ಮಂಗಲಂ ಕೋಸಲೇಂದ್ರಾಯ ಕಮನೀಯ ಗುಣಾತ್ಮನೇ ಚಕ್ರವರ್ತಿ ತನೂಜಾಯ ಶ್ರೀರಾಮಚಂದ್ರಾಯ ಮಂಗಲಂ.